ರೈತ ಬಾಂಧವರೇ, ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ನಾನು ಒಂದು ಯಶವಂತಪುರ ಮಾರ್ಕೆಟಲ್ಲಿ ಬಂದಿದ್ದೆ. ಒಳ್ಳೆ ಇವತ್ತು ಮಾರ್ಕೆಟ್ ನೋಡ್ಬೇಕಂತೇಳಿ, ಹೆಂಗೆ ಹೆಂಗೆ ರೇಟು, ಏನು ಸಮಾಚಾರ ಅಂತೇಳಿ ಅದಕ್ಕೆ ಬಂದಿದ್ದೇನೆ. ನೋಡಿ, ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ವಿಡಿಯೋ ಪೂರ್ತಿ ನೋಡಿ. ಯಾಕಂದರೆ ಇವತ್ತಿನ ಶುಂಠಿಯ ರೇಟನ್ನು ನಾನು ಕಣ್ಣಾರೆ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀನಿ. ಇವತ್ತಿನ ಶಿಲ್ಪ ಫೋಟೋ ಹೊಡ್ಕೊಂಡಿದ್ದೀನಿ. ಯಾಕಂದರೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಭಾಳಷ್ಟು ಗಲಾಟೆ ಅಲ್ಲಿ. ಅದಕ್ಕೆ ನಾನು ಅಲ್ಲಿಂದ ಅಲ್ಲೇ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ರೇಟ ಬೆಲೆ ಅನ್ನೋದು ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆಯ ರೇಟು ಅಂತ ಅನ್ನಬಾರ್ದು, ಸ್ವಲ್ಪ ಮೀಡಿಯಮ್ದಾಗೆ ಅಷ್ಟೇ. 1 ಕೆಜಿಗೆ 34 ರೂಪಾಯಿ, 1 ಕೆಜಿಗೆ 35 ರೂಪಾಯಿ, ಇನ್ನೊಂದು ಬೇರೆ ಶುಂಠಿ 32 ರೂಪಾಯಿ ಕೆಜಿ, ಇದೇ ರೀತಿ ಐತೆ. ಅದರಲ್ಲಿ 3300 ರೂಪಾಯಿ ಕುಂಟಲು, 3200 ರೂಪಾಯಿ ಕುಂಟಲು, 3400 ರೂಪಾಯಿ ಕುಂಟಲು 100 ಕೆಜಿಗೆ ಶುಂಠಿಯ ಬೆಲೆಯನ್ನು ಇವತ್ತಿನ ಒಂದು ಶೇರ್ ಮಾರ್ಕೆಟಲ್ಲಿ ಪಕ್ಕಾ ಬೆಲೆ ಆಗಿದೆ. ಆದರೂ ನಮ್ಮ ಎದುರೇ ರೇಟ್ ಹೇಳಿದ್ದು ಅವರು ಸುಳ್ಳೋ ಖರೆ ಗೊತ್ತಿಲ್ಲ, ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಇರಬಹುದು. 50 ರೂಪಾಯಿ ಅವರಿಗೆ 100 ರೂಪಾಯಿ ಹೆಚ್ಚು ಕಮ್ಮಿ ರೈತ ಬಾಂಧವರಿಗೆ ಹಾಕಿ ಕೊಟ್ಟಿರಬಹುದು. ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಈಗ ಈರುಳ್ಳಿಯ ಒಂದು ರೇಟನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಮಾರ್ಕೆಟ್ ಕಡೆ ಬಂದೆ. ಈರುಳ್ಳಿ ನೋಡಿ, ಒಳ್ಳೆ ಚೀಲ ಎಲ್ಲ ಹಚ್ಚಿದ್ದಾರೆ. ಆದರೆ ಫಸ್ಟ್ ಕ್ಲಾಸ್ ಅಂದರೆ ಇವತ್ತಿನ ಮಾರ್ಕೆಟದಲ್ಲಿ ಈರುಳ್ಳಿಯ ಬೆಲೆಯನ್ನು ಸ್ಟ್ಯಾಂಡರ್ಡ್ ರೇಟ್ ಇವತ್ತು. ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಬಂದು ಒಂದು ವಿಡಿಯೋ ಪೂರ್ತಿ ನೋಡಿ. ಈರುಳ್ಳಿಯ ಮಾರ್ಕೆಟದಲ್ಲಿ ನಾನು ಫುಲ್ ವಿಡಿಯೋ ಮಾಡೋಕ್ಕಾಗಿಲ್ಲ, ನಾನು ಸ್ವಲ್ಪ ಫೋಟೋ ಕ್ಲಿಕ್ ಮಾಡಿದ್ದೇನೆ. ನೋಡಿ, ಮಾರ್ಕೆಟದಲ್ಲಿ ಸೌಂಡ್ ಬರ್ತಾ ಇದೆ. ಒಳ್ಳೆಯ ಒಂದು ಇವತ್ತಿನ ರೇಟ. ಈರುಳ್ಳಿ ಅಂದರೆ ಫಸ್ಟ್ ಕ್ಲಾಸ್ ಈರುಳ್ಳಿ. ಈಗ ನಮ್ಮ ರೈತರಿಗೆ ಲಾಭದಾಯಕ ಅಂದರೆ ಈರುಳ್ಳಿಗೆ ಒಂದು ಬೆಲೆ ಐತೆ, ಈರುಳ್ಳಿಯ ಒಂದು ಸ್ಟ್ಯಾಂಡರ್ಡ್ ರೇಟ್ ಐತೆ. ಹೆಂಗಂದರೆ ಒಳ್ಳೆಯ ರೇಟು, ಒಳ್ಳೆಯ ರೇಟ್ ಅಂದರೆ 1500 ರೂಪಾಯಿ, 900 ರೂಪಾಯಿ ಕುಂಟಲು, 900 ರೂಪಾಯಿ ರೇಟು, 1500 ರೂಪಾಯಿ. ಒಳ್ಳೆಯ ಇವತ್ತಿನ ಒಂದು 2200 ರೂಪಾಯಿ ರೇಟು. ಒಳ್ಳೆಯ ರೇಟ್ ಅಂದರೆ ಒಂದು ದಪ್ಪನ ಗಡ್ಡೆ ಇದ್ದಿದ್ದು, ಒಂದು ಚೆನ್ನಾಗಿದ್ದಿದ್ದು, ಅದರಲ್ಲೇ ಹೆಚ್ಚು ಕಮ್ಮಿ ಆಗಿದೆ. ಇವತ್ತಿನ ಶೇರ್ ಮಾರ್ಕೆಟನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಟೆಂಡರ್ ಆಗಿದೆ ಇವತ್ತಿನ ಬೆಳಗಿನ ಒಂದು ಈರುಳ್ಳಿ, ಉಳ್ಳಾಗಡ್ಡಿಯ ಒಂದು ಬೆಳ್ಳುಳ್ಳಿ ಎಲ್ಲ ಟೆಂಡರ್ ಆಗಿದೆ. ಒಳ್ಳೆಯ ರೇಟ್ ಅಂತ ತಿಳಿಬೋದು. ಯಾಕಂದರೆ ಇವತ್ತು ಮಾರ್ಕೆಟ್ YashwantpurAPMC ಮಾರ್ಕೆಟಲ್ಲಿ ಚೆನ್ನಾಗಿ ಆಗಿದೆ.
1200 ರೂಪಾಯಿ ಒಂದು ಕ್ವಾಂಟಿಟಿ. ಇದೇ ರೀತಿ ಎಲ್ಲವನ್ನು ಶೇರ್ ಆಗಿದೆ. ಬಾಗಲಕೋಟದಲ್ಲಿ 950 ರೂಪಾಯಿ ಇಟ್ಕೊಂಡು 2000 ತನಕ, ಅಂದರೆ ಅದರಲ್ಲಿ ಮೀಡಿಯಮು, ಮಧ್ಯಮು 1600, 1800, 2000, ಈ ಥರ ಎಲ್ಲ ಭಾಗ. ನಮ್ಮ ಕರ್ನಾಟಕದಲ್ಲಿ ಈರುಳ್ಳಿಯ ರೇಟು ಚೆನ್ನಾಗಿದೆ. Thank you, bye.